ಹೆಚ್ಚು ಜನ ಸೇರುವ ಜಾಗ, ಅದರ ಹಿನ್ನೆಲೆ ಇರುವಂತಹ ಹಿನ್ನೆಲೆಯಲ್ಲಿ ಅನುಮತಿಯನ್ನು ನೀಡಲಾಗದು, ಜಿಲ್ಲಾಧಿಕಾರಿ ಕೋರ್ಟ್ಗೆ ತಿಳಿಸಿದ ಎ ಜೆ ಶಶಿಕಿರಣ್ ಶೆಟ್ಟಿ ಅವರು. ಇಲ್ಲಿ ಮೆರವಣಿಗೆ, ಸಭೆ ನಡೆಸೋದಕ್ಕೆ ಅನುಮತಿಸಲಾಗದು, ಜನಸಂದಣಿ ಉಂಟಾಗುತ್ತೆ, ಕಾನೂನು ಸುವ್ಯವಸ್ಥೆಗೆ ತೊಡಕಾಗುತ್ತೆ, ಹಾಗಾಗಿ ಇಲ್ಲಿ ಅನುಮತಿಯನ್ನ ಕೊಟ್ರೆ ಕಷ್ಟ. ನೋಡಿ, L and O law and order ಸಮಸ್ಯೆ ಆಗುತ್ತೆ ಅಂತೇಳಿ ಜಿಲ್ಲಾಧಿಕಾರಿಯವರು ಕೊಟ್ಟಂತ ವರದಿಯನ್ನ ಓದಿ ಹೇಳ್ತಿದ್ದಾರೆ. ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ಓದಿ ಹೇಳ್ತಾ ಇರೋದು. ಡಿಸಿ ನೀಡಿದ ವರದಿ ಅರ್ಥ ಏನು ಅಂತ ಪೀಠ ಪ್ರಶ್ನೆ ಮಾಡಿದೆ. ಸದ್ಯದ ಕಲಬುರಗಿಯಲ್ಲಿ ಪರಿಸ್ಥಿತಿ ಸಮಸ್ಯಾತ್ಮಕವಾಗಿದ್ಯಾ? ಪರಿಸ್ಥಿತಿ ತಿಳಿಯಾದ ಮೇಲೆ ಅರ್ಜಿದಾರರ ಮನವಿಯನ್ನ ಪರಿಗಣಿಸ್ತೀವಿ. ಹಲವು ಸಂಘಟನೆಗಳು ಕೂಡ ಅನುಮತಿಯನ್ನ ಕೇಳಿದೆ. ಡಿಸಿ ನೀಡಿದ ವರದಿ ಅರ್ಥ ಏನು ಅಂತೇಳಿ ವಿಭಾಗೀಯ ಪೀಠ ಕೇಳಿದೆ, ಪ್ರಶ್ನೆ ಮಾಡಿದೆ. ಯಾರಿಗೆ? ಸರ್ಕಾರಿ ಪರ ವಕೀಲರಾಗಿರುವಂತಹ ಎ ಜಿ ಶಶಿಕಿರಣ್ ಶೆಟ್ಟಿ ಅವರಿಗೆ. ಏನ್ ಅರ್ಥ? ಅದರ ವರದಿ ಅರ್ಥ ಏನು? ಜಿಲ್ಲಾಧಿಕಾರಿಗಳು ಕೊಟ್ಟರು ಅಂತ ಹೇಳಿದಿರಂತ. ಅದಕ್ಕೆ ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ಜಿಲ್ಲಾಧಿಕಾರಿಗಳ ವರದಿ ನಮ್ಮ ಕೈಗೆ ಸೇರಿದ್ದು ಈಗಷ್ಟೇ, ಅದನ್ನು ನಾನು ಓದಿ ಹೇಳ್ತಾ ಇದ್ದೀನಿ ಅಂತ ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ.
ಪರೇಡ್ಗೆ ಅನುಮತಿ ಬೇಡ ಅಂತ ಹೇಳಿ ವರದಿ ಕೊಟ್ಟಿದೆ ಜಿಲ್ಲಾಡಳಿತ. ಯಾವಾಗ ಅನುಮತಿ ಕೊಡ್ತೀರಿ ಅಂತ ಹೇಳಿ ಇದಕ್ಕೆ ಪೀಠ ಪ್ರಶ್ನೆ ಮಾಡಿದೆ. ಹತ್ತು ಇಲ್ಲ ಎರಡು ವಾರದ ನಂತರದಲ್ಲಿ, ಹತ್ತು ದಿನ ಇಲ್ಲ ಎರಡು ವಾರದ ನಂತರದಲ್ಲಿ ಸಮಸ್ಯೆ ಪರಿಹರಿಸಲಾಗುತ್ತೆ ಅಂತ ಹೇಳಿ ಎಜಿ ಶಶಿಕರಣ್ ಶಶಿಕಿರಣ್ ಶೆಟ್ಟಿ ಅವರು ವಾದ ಮಂಡನೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಗೆಲುವು ದಕ್ಕುವಂತಾಗಬೇಕು. ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ಶಾಂತಿ ಸಭೆಯನ್ನ ನಡೆಸಿ ಅಂತ ಹೇಳಿ ಹೈಕೋರ್ಟ್ ಸೂಚನೆಯನ್ನ ನೀಡ್ತಾ ಇದೆ. ಅಕ್ಟೋಬರ್ ಮೂವತ್ತಕ್ಕೆ ವರದಿಯನ್ನ ಸಲ್ಲಿಸಿ ಅಂತ ಪೀಠ ಸೂಚಿಸಿದೆ. ಇಪ್ಪತ್ತೆಂಟಕ್ಕೆ ಶಾಂತಿ ಸಭೆಯನ್ನ ನಡೆಸಬೇಕು. ಯಾರೆಲ್ಲ ಅರ್ಜಿಯನ್ನ ಹಾಕಿದ್ದಾರೆ ಪಥಸಂಚಲನಕ್ಕೆ ಎಲ್ಲರಿಗೂ ನ್ಯಾಯ ಸಿಗುವಂತಾಗಬೇಕು. ಯಾರಿಗೂ ವಿನಾಕಾರಣ ನಿರಾಕರಣೆ ಮಾಡೋ ಹಾಗಿಲ್ಲ. ಎಲ್ಲಾ ಸಮುದಾಯದವರು ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದಾರೆ ಎಲ್ಲರಿಗೂ ನ್ಯಾಯ ಸಿಗುವಂತಾಗಬೇಕು. ಈ ಕಾರಣಕ್ಕೆ ಶಾಂತಿ ಸಭೆಯನ್ನ ನಡೆಸಿ ಶಾಂತಿ ಸಭೆಯನ್ನ ನಡೆಸಿ ಅದಾದ ನಂತರದಲ್ಲಿ ಎರಡು ದಿನದಲ್ಲಿ ಕೋರ್ಟ್ಗೆ ವರದಿಯನ್ನ ಸಲ್ಲಿಸಿ ಅಂತ ಹೇಳಿ ಇದೀಗ ವಿಭಾಗೀಯ ಪೀಠ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದೆ.
ಒಂದ್ ಹಂತಕ್ಕೆ ಪಥಸಂಚಲನಕ್ಕೆ ನಿರ್ಬಂಧವನ್ನ ಹೇರಬೇಕು ಅನ್ನೋ ಪ್ರಿಯಾಂಕ್ ಖರ್ಗೆ ಅವರ ಇಂಗಿತದ ಪರವಾಗಂತೂ ನ್ಯಾಯಾಲಯ ಈವರೆಗೂ ಯಾವುದೇ ರೀತಿಯ ಅಬ್ಸರ್ವೇಷನ್ ಅನ್ನ ಹೊರಗಿಟ್ಟಿಲ್ಲ. ಯಾಕೆ ನಿರಾಕರಣೆ ಮಾಡಿದ್ರಿ, ಅವತ್ತು ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನುಮತಿ ಅಂತ ಹೇಳಿದ್ರಿ, ಅವತ್ತಿಲ್ದೆ ಹೋದ್ರೆ ಇನ್ಯಾವತ್ ಕೊಡ್ತೀರಿ ಅನುಮತಿ, ಎಲ್ಲರಿಗೂ ನ್ಯಾಯ ಸಿಗಬೇಕು ಹೀಗೆ ಹೇಳುವ ಮೂಲಕ ಪಥಸಂಚಲನಕ್ಕೆ ನಿರ್ಬಂಧ ಹೇರಬೇಕು ಅನ್ನೋ ಇಂಗಿತವನ್ನ ಒಳಗೊಂಡಿದ್ದ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದ್ ಹಂತದಲ್ಲಿ ನಿರಾಸೆ ಆಗುವ ರೀತಿಯಲ್ಲೇ ಕೋರ್ಟ್ ಈವರೆಗೂ ತನ್ನ ವಿಚಾರಣೆಯನ್ನ ಮುಂದುವರಿಸಿಕೊಂಡು ಹೋಗ್ತಾ ಇರೋದು. ಶಾಂತಿ ಸಭೆಯನ್ನ ನಡೆಸಿ ಅಂತ ಹೇಳೋ ಮೂಲಕ ಯಾರೆಲ್ಲರೂ ಅರ್ಜಿದಾರರಿದ್ದಾರೆ ಆ ಎಲ್ಲಾ ಅರ್ಜಿದಾರರಿಗೂ ಕೂಡ ಅವಕಾಶ ಸಿಗೋ ರೀತಿಯಲ್ಲಿ ಆಗಬೇಕು ಅನ್ನೋ ರೀತಿಯಲ್ಲಿ ಕೋರ್ಟ್ ಅಭಿಪ್ರಾಯಕ್ಕೆ ಸದ್ಯಕ್ಕೆ ಬಂದಿದೆ.
ಅರ್ಜಿದಾರರು ಹಾಗೂ ಚಿತ್ತಾಪುರ ಜನತೆ ಜೊತೆ ಶಾಂತಿ ಸಭೆಯನ್ನ ಮಾಡಬೇಕು. ಶಾಂತಿ ಸಭೆಯನ್ನ ಮಾಡಬೇಕು ಇಪ್ಪತ್ತೆಂಟನೇ ತಾರೀಕು. ಚಿತ್ತಾಪುರ ಪರಿಸ್ಥಿತಿ ಪರಿಗಣಿಸಿ ನಿರ್ಧಾರವನ್ನ ಮಾಡಿ. ಮೊದಲಿಗೆ ಶಾಂತಿ ಸಭೆಯನ್ನ ಮಾಡಿ, ಪರಿಸ್ಥಿತಿಯನ್ನ ಅವಲೋಕಿಸಿ, ಆ ನಂತರ ಪರಿಸ್ಥಿತಿಯನ್ನ ಪರಿಗಣಿಸಿ ನಿರ್ಧಾರವನ್ನ ಮಾಡಿ ಅಂತೇಳಿ ಇಲ್ಲಿ ತಿಳಿಸಲಾಗಿದೆ. ಶಾಂತಿ ಸಭೆಯ ನಿರ್ಧಾರ ಅಂತಿಮ. ಅರ್ಜಿದಾರರು ಹಾಗೂ ಚಿತ್ತಾಪುರ ಜನತೆ ಜೊತೆ ಶಾಂತಿ ಸಭೆಯನ್ನ ಮಾಡಬೇಕು. ನೋಡಿ, ಇಲ್ಲಿ ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ಒಂದು ವಾದವನ್ನ ಮಂಡಿಸ್ತಾರೆ. ನಾವು ಇಲ್ಲಿ ಅರ್ಜಿಯನ್ನ ತಿರಸ್ಕಾರ ಮಾಡಿ ಅಂತ ಹೇಳ್ತಾ ಇಲ್ಲ, ಆದ್ರೆ ಎರಡನೇ ತಾರೀಕು ಮಾಡೋದು ಬೇಡ. ಯಾಕೆಂದ್ರೆ ಅವತ್ತು ಬೇರೆ ಸಂಘಟನೆಗಳು ಕೂಡ ಕೇಳಿದೆ, ಬೇರೆ ಸಂಸ್ಥೆಗಳು ಕೂಡ ಕೇಳಿದೆ, ಹಾಗಾಗಿ ಅವತ್ತು ಮಾಡೋದು ಬೇಡ, ಮುಂದೂಡಿ ಅಂತ ಹೇಳ್ತಾ ಇದೀವಿ ಅಷ್ಟೇ. ನಾವಿಲ್ಲಿ ಪಥಸಂಚಲನ ಮಾಡ್ಬೇಕಾ ಬೇಡವಾ ಅಂತಲ್ಲ, ಆದ್ರೆ ಅರ್ಜಿನ ತಿರಸ್ಕಾರ ಮಾಡಿ ಅಂತಾನೂ ಕೂಡ ಹೇಳ್ತಾ ಇಲ್ಲ. ಆದ್ರೆ ಎರಡನೇ ತಾರೀಕು ಬೇಡ ಅಂತ ನಾವು ಹೇಳ್ತಾ ಇರೋದು. ಅವರ ಜೊತೆಯಲ್ಲಿ ಬೇರೆಯವರು ಕೂಡ ಅನುಮತಿಯನ್ನ ಕೇಳಿದ್ದಾರೆ. ಎಲ್ಲರೂ ಒಟ್ಟಿಗೆ ಅನುಮತಿಯನ್ನ ಕೇಳಿರುವಂತ ಹಿನ್ನೆಲೆಯಲ್ಲಿ ಒಬ್ಬರಿಗೆ ಅನುಮತಿಯನ್ನ ಕೊಟ್ರೆ ಇನ್ನೊಬ್ರು ಕೂಡ ಅನುಮತಿಯನ್ನ ಕೇಳ್ತಾರೆ, ನಮ್ಗೆ ಯಾಕೆ ಕೊಡ್ಲಿ ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಹಾಗಾಗಿ ಏಳು ಸಂಸ್ಥೆಗಳು, ಏಳು ಒಟ್ಟು ಸಂಘ ಸಂಸ್ಥೆಗಳು ಇವತ್ತು ಈ ಒಂದು ಪಥಸಂಚಲನಕ್ಕೆ, ಪರೇಡ್ಗೆ, ಕಾರ್ಯಕ್ರಮಗಳಿಗೆ ಅನುಮತಿಯನ್ನ ಕೇಳಿರುವಂತಹ ಹಿನ್ನೆಲೆಯಲ್ಲಿ ಅವತ್ತು ಕೊಡೋದು ಬೇಡ ಅಂತೇಳಿ ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ. ವಿಭಾಗೀಯ ಪೀಠದ ಮುಂದೆ ಪ್ರತಿಯೊಂದು ಅಂಶವನ್ನ ಕೂಡ ಪ್ರಸ್ತಾಪ ಮಾಡ್ತಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಪರೇಡ್ಗೆ ಅನುಮತಿಯನ್ನ ಕೊಡಬಾರದು ಅವತ್ತು ನವೆಂಬರ್ ಎರಡನೇ ತಾರೀಕು ಅನ್ನೋದನ್ನ ಬಗ್ಗೆ ಇಲ್ಲಿ.
ತಿಳಿಸಿಕೊಡ್ತಿದ್ದಾರೆ. ಜಿಲ್ಲಾಧಿಕಾರಿಗಳು ಕೊಟ್ಟಿರುವಂತಹ ವರದಿಯನ್ನ ಓದಿ ಕಾನೂನು ಸುವ್ಯವಸ್ಥೆಗೆ ತೊಡಕಾಗುತ್ತೆ, ಹೆಚ್ಚಿನ ಜನಸಂದಣಿ ಇರುತ್ತೆ, ಹೆಚ್ಚಿನ ಜನ ಸೇರುವಂತಹ ಸಾಧ್ಯತೆ ಇರುತ್ತೆ, ಹಾಗಾಗಿ ನವೆಂಬರ್ ಎರಡನೇ ತಾರೀಕು ಅನುಮತಿ ಕೊಡೋದು ಬೇಡ ಅಂತ ನಾವ್ ಹೇಳ್ತಾ ಇರೋದು ಅಂತೇಳಿ. ಹಾಗಾಗಿ ವಿಭಾಗೀಯ ಪೀಠ ಹೇಳ್ತಾರೆ ನೋಡಿ, ಇಪ್ಪತ್ತೆಂಟನೇ ತಾರೀಕು ನೀವು ಒಂದು ಶಾಂತಿ ಸಭೆಯನ್ನ ಮಾಡಿ, ಶಾಂತಿ ಸಭೆಯನ್ನ ಮಾಡಿ ಆ ನಂತರ ನೀವು ಪರಿಸ್ಥಿತಿಯನ್ನ ಪರಿಗಣಿಸಬೇಕಾಗತ್ತೆ ಅಂತ ಇವತ್ತು ವಿಭಾಗೀಯ ಪೀಠ ಹೇಳಿರುವುದು. ಹೆಚ್ಚು ಜನ ಸೇರುವ ಜಾಗ, ಅದರ ಹಿನ್ನೆಲೆ ಇರುವಂತಹ ಹಿನ್ನೆಲೆಯಲ್ಲಿ ಅನುಮತಿಯನ್ನು ನೀಡಲಾಗದು ಜಿಲ್ಲಾಧಿಕಾರಿ ಕೋರ್ಟ್ಗೆ ತಿಳಿಸಿದ ಎ ಜೆ ಶಶಿಕಿರಣ್ ಶೆಟ್ಟಿ ಅವರು. ಇಲ್ಲಿ ಮೆರವಣಿಗೆ ಸಭೆ ನಡೆಸೋದಕ್ಕೆ ಅನುಮತಿಸಲಾಗದು, ಜನಸಂದಣಿ ಉಂಟಾಗುತ್ತೆ, ಕಾನೂನು ಸುವ್ಯವಸ್ಥೆಗೆ ತೊಡಕಾಗುತ್ತೆ, ಹಾಗಾಗಿ ಇಲ್ಲಿ ಅನುಮತಿಯನ್ನ ಕೊಟ್ರೆ ಕಷ್ಟ. ನೋಡಿ, L and O law and order ಸಮಸ್ಯೆ ಆಗುತ್ತೆ ಅಂತೇಳಿ ಜಿಲ್ಲಾಧಿಕಾರಿಯವರು ಕೊಟ್ಟಂತ ವರದಿಯನ್ನ ಓದಿ ಹೇಳ್ತಿದ್ದಾರೆ. ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ಓದಿ ಹೇಳ್ತಾ ಇರೋದು. ಡಿಸಿ ನೀಡಿದ ವರದಿ ಅರ್ಥ ಏನು ಅಂತ ಪೀಠ ಪ್ರಶ್ನೆ ಮಾಡಿದೆ. ಸದ್ಯದ ಕಲಬುರಗಿಯಲ್ಲಿ ಪರಿಸ್ಥಿತಿ ಸಮಸ್ಯಾತ್ಮಕವಾಗಿದ್ಯಾ? ಪರಿಸ್ಥಿತಿ ತಿಳಿಯಾದ ಮೇಲೆ ಅರ್ಜಿದಾರರ ಮನವಿಯನ್ನ ಪರಿಗಣಿಸ್ತೀವಿ. ಹಲವು ಸಂಘಟನೆಗಳು ಕೂಡ ಅನುಮತಿಯನ್ನ ಕೇಳಿದೆ. ಡಿಸಿ ನೀಡಿದ ವರದಿ ಅರ್ಥ ಏನು ಅಂತೇಳಿ ವಿಭಾಗೀಯ ಪೀಠ ಕೇಳಿದೆ, ಪ್ರಶ್ನೆ ಮಾಡಿದೆ. ಯಾರಿಗೆ? ಸರ್ಕಾರಿ ಪರ ವಕೀಲರಾಗಿರುವಂತಹ ಎ ಜಿ ಶಶಿಕಿರಣ್ ಶೆಟ್ಟಿ ಅವರಿಗೆ. ಏನ್ ಅರ್ಥ, ಅದರ ವರದಿ ಅರ್ಥ ಏನು, ಜಿಲ್ಲಾಧಿಕಾರಿಗಳು ಕೊಟ್ಟರು ಅಂತ ಹೇಳಿದಿರಂತ. ಅದಕ್ಕೆ ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ಜಿಲ್ಲಾಧಿಕಾರಿಗಳ ವರದಿ ನಮ್ಮ ಕೈಗೆ ಸೇರಿದ್ದು ಈಗಷ್ಟೇ, ಅದನ್ನು ನಾನು ಓದಿ ಹೇಳ್ತಾ ಇದ್ದೀನಿ ಅಂತ ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ.
ಪರೇಡ್ಗೆ ಅನುಮತಿ ಬೇಡ ಅಂತ ಹೇಳಿ ವರದಿ ಕೊಟ್ಟಿದೆ ಜಿಲ್ಲಾಡಳಿತ. ಯಾವಾಗ ಅನುಮತಿ ಕೊಡ್ತೀರಿ ಅಂತ ಹೇಳಿ ಇದಕ್ಕೆ ಪೀಠ ಪ್ರಶ್ನೆ ಮಾಡಿದೆ. ಹತ್ತು ಇಲ್ಲ ಎರಡು ವಾರದ ನಂತರದಲ್ಲಿ, ಹತ್ತು ದಿನ ಇಲ್ಲ ಎರಡು ವಾರದ ನಂತರದಲ್ಲಿ ಸಮಸ್ಯೆ ಪರಿಹರಿಸಲಾಗುತ್ತೆ ಅಂತ ಹೇಳಿ ಎಜಿ ಶಶಿಕರಣ್ ಶಶಿಕಿರಣ್ ಶೆಟ್ಟಿ ಅವರು ವಾದ ಮಂಡನೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಗೆಲುವು ದಕ್ಕುವಂತಾಗಬೇಕು. ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ಶಾಂತಿ ಸಭೆಯನ್ನ ನಡೆಸಿ ಅಂತ ಹೇಳಿ ಹೈಕೋರ್ಟ್ ಸೂಚನೆಯನ್ನ ನೀಡ್ತಾ ಇದೆ. ಅಕ್ಟೋಬರ್ ಮೂವತ್ತಕ್ಕೆ ವರದಿಯನ್ನ ಸಲ್ಲಿಸಿ ಅಂತ ಪೀಠ ಸೂಚಿಸಿದೆ. ಇಪ್ಪತ್ತೆಂಟಕ್ಕೆ ಶಾಂತಿ ಸಭೆಯನ್ನ ನಡೆಸಬೇಕು. ಯಾರೆಲ್ಲ ಅರ್ಜಿಯನ್ನ ಹಾಕಿದ್ದಾರೆ ಪಥಸಂಚಲನಕ್ಕೆ ಎಲ್ಲರಿಗೂ ನ್ಯಾಯ ಸಿಗುವಂತಾಗಬೇಕು. ಯಾರಿಗೂ ವಿನಾಕಾರಣ ನಿರಾಕರಣೆ ಮಾಡೋ ಹಾಗಿಲ್ಲ. ಎಲ್ಲಾ ಸಮುದಾಯದವರು ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದಾರೆ ಎಲ್ಲರಿಗೂ ನ್ಯಾಯ ಸಿಗುವಂತಾಗಬೇಕು. ಈ ಕಾರಣಕ್ಕೆ ಶಾಂತಿ ಸಭೆಯನ್ನ ನಡೆಸಿ ಶಾಂತಿ ಸಭೆಯನ್ನ ನಡೆಸಿ ಅದಾದ ನಂತರದಲ್ಲಿ ಎರಡು ದಿನದಲ್ಲಿ ಕೋರ್ಟ್ಗೆ ವರದಿಯನ್ನ ಸಲ್ಲಿಸಿ ಅಂತ ಹೇಳಿ ಇದೀಗ ವಿಭಾಗೀಯ ಪೀಠ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದೆ. ಒಂದ್ ಹಂತಕ್ಕೆ ಪಥಸಂಚಲನಕ್ಕೆ ನಿರ್ಬಂಧವನ್ನ ಹೇರಬೇಕು ಅನ್ನೋ ಪ್ರಿಯಾಂಕ್ ಖರ್ಗೆ ಅವರ ಇಂಗಿತದ ಪರವಾಗಂತೂ ನ್ಯಾಯಾಲಯ ಈವರೆಗೂ ಯಾವುದೇ ರೀತಿಯ ಅಬ್ಸರ್ವೇಷನ್ ಅನ್ನ ಹೊರಗಿಟ್ಟಿಲ್ಲ. ಯಾಕೆ ನಿರಾಕರಣೆ ಮಾಡಿದ್ರಿ, ಅವತ್ತು ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನುಮತಿ ಅಂತ ಹೇಳಿದ್ರಿ, ಅವತ್ತಿಲ್ದೆ ಹೋದ್ರೆ ಇನ್ಯಾವತ್ ಕೊಡ್ತೀರಿ ಅನುಮತಿ, ಎಲ್ಲರಿಗೂ ನ್ಯಾಯ ಸಿಗಬೇಕು ಹೀಗೆ ಹೇಳುವ ಮೂಲಕ ಪಥಸಂಚಲನಕ್ಕೆ ನಿರ್ಬಂಧ ಹೇರಬೇಕು ಅನ್ನೋ ಇಂಗಿತವನ್ನ ಒಳಗೊಂಡಿದ್ದ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದ್ ಹಂತದಲ್ಲಿ ನಿರಾಸೆ ಆಗುವ ರೀತಿಯಲ್ಲೇ ಕೋರ್ಟ್ ಈವರೆಗೂ ತನ್ನ ವಿಚಾರಣೆಯನ್ನ ಮುಂದುವರಿಸಿಕೊಂಡು ಹೋಗ್ತಾ ಇರೋದು. ಶಾಂತಿ ಸಭೆಯನ್ನ ನಡೆಸಿ ಅಂತ ಹೇಳೋ ಮೂಲಕ ಯಾರೆಲ್ಲರೂ ಅರ್ಜಿದಾರರಿದ್ದಾರೆ ಆ ಎಲ್ಲಾ ಅರ್ಜಿದಾರರಿಗೂ ಕೂಡ ಅವಕಾಶ ಸಿಗೋ ರೀತಿಯಲ್ಲಿ ಆಗಬೇಕು ಅನ್ನೋ ರೀತಿಯಲ್ಲಿ ಕೋರ್ಟ್ ಅಭಿಪ್ರಾಯಕ್ಕೆ ಸದ್ಯಕ್ಕೆ ಬಂದಿದೆ.
ಅರ್ಜಿದಾರರು ಹಾಗೂ ಚಿತ್ತಾಪುರ ಜನತೆ ಜೊತೆ ಶಾಂತಿ ಸಭೆಯನ್ನ ಮಾಡಬೇಕು. ಶಾಂತಿ ಸಭೆಯನ್ನ ಮಾಡಬೇಕು ಇಪ್ಪತ್ತೆಂಟನೇ ತಾರೀಕು. ಚಿತ್ತಾಪುರ ಪರಿಸ್ಥಿತಿ ಪರಿಗಣಿಸಿ ನಿರ್ಧಾರವನ್ನ ಮಾಡಿ. ಮೊದಲಿಗೆ ಶಾಂತಿ ಸಭೆಯನ್ನ ಮಾಡಿ, ಪರಿಸ್ಥಿತಿಯನ್ನ ಅವಲೋಕಿಸಿ, ಆ ನಂತರ ಪರಿಸ್ಥಿತಿಯನ್ನ ಪರಿಗಣಿಸಿ ನಿರ್ಧಾರವನ್ನ ಮಾಡಿ ಅಂತೇಳಿ ಇಲ್ಲಿ ತಿಳಿಸಲಾಗಿದೆ. ಶಾಂತಿ ಸಭೆಯ ನಿರ್ಧಾರ ಅಂತಿಮ. ಅರ್ಜಿದಾರರು ಹಾಗೂ ಚಿತ್ತಾಪುರ ಜನತೆ ಜೊತೆ ಶಾಂತಿ ಸಭೆಯನ್ನ ಮಾಡಬೇಕು. ನೋಡಿ, ಇಲ್ಲಿ ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ಒಂದು ವಾದವನ್ನ ಮಂಡಿಸ್ತಾರೆ. ನಾವು ಇಲ್ಲಿ ಅರ್ಜಿಯನ್ನ ತಿರಸ್ಕಾರ ಮಾಡಿ ಅಂತ ಹೇಳ್ತಾ ಇಲ್ಲ, ಆದ್ರೆ ಎರಡನೇ ತಾರೀಕು ಮಾಡೋದು ಬೇಡ. ಯಾಕೆಂದ್ರೆ ಅವತ್ತು ಬೇರೆ ಸಂಘಟನೆಗಳು ಕೂಡ ಕೇಳಿದೆ, ಬೇರೆ ಸಂಸ್ಥೆಗಳು ಕೂಡ ಕೇಳಿದೆ, ಹಾಗಾಗಿ ಅವತ್ತು ಮಾಡೋದು ಬೇಡ, ಮುಂದೂಡಿ ಅಂತ ಹೇಳ್ತಾ ಇದೀವಿ ಅಷ್ಟೇ. ನಾವಿಲ್ಲಿ ಪಥಸಂಚಲನ ಮಾಡ್ಬೇಕಾ ಬೇಡವಾ ಅಂತಲ್ಲ, ಆದ್ರೆ ಅರ್ಜಿನ ತಿರಸ್ಕಾರ ಮಾಡಿ ಅಂತಾನೂ ಕೂಡ ಹೇಳ್ತಾ ಇಲ್ಲ. ಆದ್ರೆ ಎರಡನೇ ತಾರೀಕು ಬೇಡ ಅಂತ ನಾವು ಹೇಳ್ತಾ ಇರೋದು. ಅವರ ಜೊತೆಯಲ್ಲಿ ಬೇರೆಯವರು ಕೂಡ ಅನುಮತಿಯನ್ನ ಕೇಳಿದ್ದಾರೆ. ಎಲ್ಲರೂ ಒಟ್ಟಿಗೆ ಅನುಮತಿಯನ್ನ ಕೇಳಿರುವಂತ ಹಿನ್ನೆಲೆಯಲ್ಲಿ ಒಬ್ಬರಿಗೆ ಅನುಮತಿಯನ್ನ ಕೊಟ್ರೆ ಇನ್ನೊಬ್ರು ಕೂಡ ಅನುಮತಿಯನ್ನ ಕೇಳ್ತಾರೆ, ನಮ್ಗೆ ಯಾಕೆ ಕೊಡ್ಲಿ ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಹಾಗಾಗಿ ಏಳು ಸಂಸ್ಥೆಗಳು, ಏಳು ಒಟ್ಟು ಸಂಘ ಸಂಸ್ಥೆಗಳು ಇವತ್ತು ಈ ಒಂದು ಪಥಸಂಚಲನಕ್ಕೆ, ಪರೇಡ್ಗೆ, ಕಾರ್ಯಕ್ರಮಗಳಿಗೆ ಅನುಮತಿಯನ್ನ ಕೇಳಿರುವಂತಹ ಹಿನ್ನೆಲೆಯಲ್ಲಿ ಅವತ್ತು ಕೊಡೋದು ಬೇಡ ಅಂತೇಳಿ ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ. ವಿಭಾಗೀಯ ಪೀಠದ ಮುಂದೆ ಪ್ರತಿಯೊಂದು ಅಂಶವನ್ನ ಕೂಡ ಪ್ರಸ್ತಾಪ ಮಾಡ್ತಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಪರೇಡ್ಗೆ ಅನುಮತಿಯನ್ನ ಕೊಡಬಾರದು ಅವತ್ತು ನವೆಂಬರ್ ಎರಡನೇ ತಾರೀಕು ಅನ್ನೋದನ್ನ ಬಗ್ಗೆ ಇಲ್ಲಿ.
ತಿಳಿಸಿಕೊಡ್ತಿದ್ದಾರೆ. ಜಿಲ್ಲಾಧಿಕಾರಿಗಳು ಕೊಟ್ಟಿರುವಂತಹ ವರದಿಯನ್ನ ಓದಿ ಕಾನೂನು ಸುವ್ಯವಸ್ಥೆಗೆ ತೊಡಕಾಗುತ್ತೆ, ಹೆಚ್ಚಿನ ಜನ ಸಂದಣಿ ಇರುತ್ತೆ, ಹೆಚ್ಚಿನ ಜನ ಸೇರುವಂತ ಸಾಧ್ಯತೆ ಇರುತ್ತೆ, ಹಾಗಾಗಿ ನವೆಂಬರ್ ಎರಡನೇ ತಾರೀಕು ಅನುಮತಿ ಕೊಡೋದು ಬೇಡ ಅಂತ ನಾವ್ ಹೇಳ್ತಾ ಇರೋದು ಅಂತೇಳಿ. ಹಾಗಾಗಿ ವಿಭಾಗೀಯ ಪೀಠ ಹೇಳ್ತಾರೆ ನೋಡಿ, ಇಪ್ಪತ್ತೆಂಟನೇ ತಾರೀಕು ನೀವು ಒಂದು ಶಾಂತಿ ಸಭೆಯನ್ನ ಮಾಡಿ, ಶಾಂತಿ ಸಭೆಯನ್ನ ಮಾಡಿ ಆ ನಂತರ ನೀವು ಪರಿಸ್ಥಿತಿಯನ್ನ ಪರಿಗಣಿಸಬೇಕಾಗತ್ತೆ ಅಂತ ಇವತ್ತು ವಿಭಾಗೀಯ ಪೀಠ ಹೇಳಿರುವ.